Hi, welcome to my channel E Badukigagi ಸ್ವಾಗತ. ಇವತ್ತಿನ Ase serial ಅಪ್ಡೇಟ್ಸ್ ತಿಳಿಯೋಣ. ಛಾಯಾ ಸೂರ್ಯಗೆ ಎಲ್ಲ ಸತ್ಯ ಹೇಳ್ತಾಳೆ. ಮನೋಜನ್ಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದಾಗ ಸೂರ್ಯ ನಮ್ಮ ಮನೆಯಲ್ಲಿ ನಿನ್ನ ಎಲ್ಲರೂ ದುಡ್ಡು ಎತ್ಕೊಂಡು ಹೋಗಿದೀಯಾ ಅಂತ ಹೇಳ್ತಿದ್ದಾರೆ. ದುಡ್ಡು ಎತ್ಕೊಂಡು ಹೋಗಿ ಅಪಕೀರ್ತಿ ನಿನ್ನ ಮೇಲೆ ಇದೆ, ಈಗ ಬಂದು ನಮ್ಮ ಮನೆಯನ್ನು ಉಳಿಸಿ ಕೀರ್ತಿನ ಗಳಿಸಿ ನೀವು ಗಳಿಸ್ಕೊಂಡು ಕೆನಡಾಕ್ಕೆ ಹೋಗಿ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾನೆ. ಸರಿ ಅಂತೇಳಿ ಛಾಯಾ ಅವನ ಜೊತೆ ಸೂರ್ಯರ ಮನೆಗೆ ಬರ್ತಾಳೆ. ಮೀನಾ ಅವ್ರ ಅಮ್ಮನ ಹತ್ರ ಫೋನಲ್ಲಿ ಮಾತಾಡ್ತಾ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ತಿರ್ತಾಳೆ. ಶಾಂತಿ ಅವಾಗ ಅಲ್ಲಿ ಬಂದು ಕೂತ್ಕೊಂಡು ನೋಡ್ತಾಳೆ. ಏ ಮೀನಾ ಅಂತ ಕೂಗ್ತಾಳೆ. ಅವಾಗ ಅಮ್ಮ ನಾನು ಆಮೇಲೆ ಮಾಡ್ತೀನಿ ಅಂತೇಳಿ ಶಾಂತಿ ಮೀನಾ ಫೋನ್ ಕಟ್ ಮಾಡಿ ಶಾಂತಿ ಹತ್ರ ಹೋಗ್ತಾಳೆ. ಏನತ್ತೆ ಅಂತ ಕೇಳಿದಾಗ ಒಂದು ಲೋಟ ನೀರು ಕೊಡು ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಒಂದು ಲೋಟ ನೀರು ಕೊಡ್ತಾಳೆ. ಏನು ಎಲ್ಲ ಇಲ್ಲಿದೆಲ್ಲ ವಿಷಯನ ನಿಮ್ಮ ಅಮ್ಮನ ಹತ್ರ ಹೇಳ್ತೀಯ ನೀನು? ನನ್ನ ಸೊಸೆ ರೋಹಿಣಿ ನೋಡು, ಯಾವ ವಿಷಯನೂ ಇಲ್ಲಿದ ಒಂದು ಮಾತು ಮಾತಾಡಲ್ಲ, ನೀನಿದೀಯ ಬೇಕು ಅಂತಲೇ ಹೇಳ್ತೀಯ. ಇಲ್ಲ ಅತ್ತೆ, ಮಾತಿಗೆ ಬಂತು ಅಂತ ಹೇಳ್ತಾಳೆ ಮೀನಾ. ಎಲ್ಲ ಬೇಕು ಅಂತಲೇ ಮಾತಾಡ್ತೀಯ ಅಂತ ಹೇಳಿದಾಗ ರೋಹಿಣಿ ಮನೋಜ್ ಅಲ್ಲಿಗೆ ಬರ್ತಾರೆ. ಏನತ್ತೆ ಏನೇ ಬೇಕೋತಿದೀಯಾ ಅಂತ ಹೇಳಿ ಅಂದಾಗ ಇವಳು ಮೀನಾ ಇದ್ದಾಳಲ್ಲ ಎಲ್ಲ ಹೇಳ್ತಿದ್ದಾಳೆ ಅವರಮ್ಮನ ಹತ್ರ ಅಂತೇಳಿ ಅಂತ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಬರ್ತಾನೆ. ಸೂರ್ಯಗೆ ಮೀನಾ ನೀರು ಕೊಡೋಕೆ ಹೋಗ್ತಾಳೆ. ಬೇಡ ಬೇಡಮ್ಮ ನಾನು ತೊಗೊತೀನಿ ಅಂತೇಳಿ ಸೂರ್ಯ ಹೇಳ್ತಾನೆ. ಸೂರ್ಯ ರೋಹಿಣಿನ ದುರ್ಗುಟ್ಟಿಸ್ಕೊಂಡು ನೋಡ್ತಿರ್ತಾನೆ. ಆವಾಗ ಏನ್ರಿ ಹೀಗೆ ನೋಡ್ತಿದ್ದೀರಾ, ನಮಗೆ ದೃಷ್ಟಿ ಆಗಲ್ವಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆಗ್ತೈತಿ ಕಣವ್ವ, ನಿಂಬೆ ಹಣ್ಣು ತಗೊಂಡು ಹಾಗೆ ನಿವಾಳಿಸಿ ನಿವಾಳಿಸಿ ತಲೆ ಮೇಲೆ ಬೀಳಬೇಕು ಈ ಲೋಫರ್ ನನ್ನ ಮಗನಿಗೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಯಾಕ್ರಿ ನನ್ನ ಗಂಡಿಗೆ ಏನಾದರೂ ಇನ್ನೊಂದು ಮಾತಂದರೆ ನಿಮ್ಮ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಮೀನಾ, ಯಾಕಮ್ಮ ನನ್ನ ಗಂಡ ಅಂತ ತಪ್ಪೇನು ಮಾಡಿದ್ದಾರೆ, ಗ್ರಹಚಾರ ಬಿಡಿಸ್ತೀನಿ ಅಂತಿದೆಯಲ್ಲ ಅಂತೇಳಿ ಅಂದಾಗ, ಮತ್ತು ನಿನ್ನ ಯಜಮಾನ್ರು ನನ್ನ ಗಂಡನಿಗೆ ಲೋಫರ್ ಅಂತ ಇದ್ದಾನಲ್ಲ ಅಂದಾಗ ಸೂರ್ಯ ಲೋಫರ್ ಆದರೂ ಅಂತೀನಿ, ಲಫಂಗ ಆದರೂ ಅಂತೀನಿ, ನಿನಗೇನೆ ಗುಂಗ್ರಿ ಲೇ ಅಂತ ಹೇಳಿ ಸೂರ್ಯ ಅಂತಾನೆ. ಅದ ಹೊತ್ತಿಗೆ ರವಿ, ಶ್ರುತಿ ಮತ್ತು ರಂಗನಾಥ್ ಬರ್ತಾರೆ. ಏ ಏನದು ಅತ್ತಿಗೆಗೆ ಗುಂಗ್ರಿ ಗಿಂಗ್ರಿ ನೀನು ತಾನು ಅಂದ್ಕೊಂಡು ಅಂತ ಅಂದಾಗ ಸೂರ್ಯ ಮಾತಾಡ್ತಾನಪ್ಪ, ಸರಿಯಾಗೇ ಮಾತಾಡ್ತೀನಿ, ಈ ಹೆಣ್ಣು ನಾಗವಲ್ಲಿಗಿಂತ ದೊಡ್ಡ ದೆವ್ವ ಪಿಶಾಚಿ ಅಂತ ಅಂತಿರ್ಬೇಕಾದ್ರೆ ರಂಗನಾಥ, ಏ ಸೂರ್ಯ ಏನಯ್ಯ ಬಂದಿರೋದು ನಿನಗೆ, ನೀನಾ ಈ ಮಾತು ಮಾತಾಡ್ತಿರೋದು ಅಂತೇಳಿ ಹೇಳ್ತಾರೆ. ವಿಷಯ ಇದೆಯಪ್ಪ, ಈ ಗುಂಗ್ರಿ ಯಾರು ಇಲ್ಲದೆ ಇರುವಾಗ ಬಂದು ನನ್ನ ಹತ್ರ ಚಾಲೆಂಜ್ ಮಾಡ್ತಿದ್ಲಲ್ಲ, ಆ ಚಾಲೆಂಜನ್ನು ನಾನು ಈಗ ಓಪನ್ನಾಗಿ ಮಾಡ್ತೀನಿ ಅಂತ ಸೂರ್ಯ ಅಂದಾಗ ರವಿ, ಏನೋ ಸೂರ್ಯ ಅದು ಯಾವ ಚಾಲೆಂಜು ಅಂದಾಗ, ಅದು ಗುಂಗ್ರಿಗೆ ನನಗೆ ಮಾತ್ರ ಗೊತ್ತು, ಇರಲಿ ಎಲ್ಲರಿಗೂ ಗೊತ್ತಾಗಲಿ. ಕಾಲಚಕ್ರ ಅನ್ನೋದು ಶ್ರೀಕೃಷ್ಣನ ಕೈಯಲ್ಲಿರೋ ಸುದರ್ಶನ ಚಕ್ರ ಇದ್ದ ಹಾಗೆ ಎಲ್ಲರಿಗೂ ತಿರುಗಿಸಿಕೊಡುತ್ತೆ. ಇದೇ ಹೊತ್ತಲ್ಲಿ ಇದೇ ಟೈಮಲ್ಲಿ ನೀನು ನನ್ನ ಮೀನನ್ನ ಮನೆಯಿಂದ ಆಚೆ ಹಾಕ್ತೀನಿ ಅಂದಿದ್ದಲ್ಲ, ಈಗ ನಾನು ಆಚೆ ಹಾಕೋ ಟೈಮ್ ಬಂದಿದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಏನು ಸೂರ್ಯ ಅವರೇ ಅದು ಯಾವ ಏನಾಗಿದೆ ಅಂತ ಹೇಳಿ ಶ್ರುತಿ ಕೇಳಿದಾಗ ಸೂರ್ಯ ಸತ್ಯ ಸತ್ಯ ಹೊರಗೆ ಬಂದಿದೆ, ಅಲ್ವಾ ಪೌಡ್ರು ಅಂತೇಳಿ ರೋಹಿಣಿ ಹತ್ರ ಹೋಗ್ತಾನೆ. ಏನು ಸತ್ಯನೋ ಏನೋ ಮಣ್ಣಂಗಟ್ಟಿನೋ ಬೊಗಳಿದ್ರೆ ತಾನೇ ಗೊತ್ತಾಗೋದು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ, ಕಪ್ಪನೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು, ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು, ಮೀಸೆ ತಿರುವಿ ನಿಂತವರೆಲ್ಲ ಮಣ್ಣಾದರು, ಇನ್ನು ನೀನ್ಯಾವ ಲೆಕ್ಕ ಸುಕುಮಾರಿಯೇ, ಅಯ್ಯೋ ಹೆಮ್ಮಾರಿಯೇ ಅಂತ ಹಾಡು ಹೇಳ್ತಾನೆ. ಆವಾಗ ರೋಹಿಣಿ ಏನು ಅಂತಾಳೆ. ಆವಾಗ ಸೂರ್ಯ ಏನು ಏನು ಅಂತ ಹೇಳಿ ಜೋರು ಮಾಡ್ತಾನೆ. ಆಗ ರೋಹಿಣಿ ಯಾರು ಹೆಮ್ಮಾರಿ? ಆವಾಗ ಸೂರ್ಯ ನೀನೇ. ಬೇಡ ಸೂರ್ಯ ಅವರೇ, ನನ್ನನ್ನು ಕೆಣಕಬೇಡಿ ಅಂದಾಗ ಕೆಣಕಬೇಕು ಅಂತಲೇ ಬಂದಿರೋ ಕೆರಳಿದ ಸಿಂಹ ನಾನು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇವತ್ತು ನೀನು ನಿನ್ನ ಗಂಡ ಆಡ್ತಿರೋ ಆಟಕ್ಕೆ ಎಲ್ಲ ಕೊನೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಕಟ್ಟಿ ನೀನು ಕಟ್ಟಿರೋ ಸುಳ್ಳಿನ ಸಾಮ್ರಾಜ್ಯಕ್ಕೆ ಚಿಟಿಕೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಚಟ್ಟ ಕಟ್ಟಿ ಚಿತೆ ಏರಿಸಿ ಬೆಂಕಿ ಕಡ್ಡಿ ಕೀರೋ ಸಮಯ ಬಂದಾಯಿತು ಪೌಡ್ರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಏನೋ ಏನೋ ಏನು ಗಲಾಟೆ ಮಾಡಕ್ಕೆ ಬಂದಿದ್ದೀಯಾ ಮನೆಯಲ್ಲಿ ಅಂದಾಗ, ಗಲಾಟೆ ಎಲ್ಲ ಶಾಂತಿ, ಯುದ್ಧ ಅಂತೇಳಿ ಸೂರ್ಯ ಹೇಳ್ತಾನೆ. ಯುದ್ಧ? ಯಾರು ಯುದ್ಧನೋ? ಧರ್ಮಕ್ಕೂ ಅಧರ್ಮಕ್ಕೂ ನಡೆಯೋ ಯುದ್ಧ, ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ನಡೆಯೋ ಯುದ್ಧ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ರಂಗನಾಥ, ಯಾಕೋ ಈ ಮನೆ ಗ್ರಹಗತಿಗಳೇ ಸರಿ ಇಲ್ಲ, ಅದೇನಾಯಿತು ಸರಿಯಾಗಿ ಹೇಳು ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ, 30 ವರ್ಷ ನೀನು ಕಷ್ಟಪಟ್ಟು ದೇಹನ ದಣಿಸ್ಕೊಂಡು ಹಸುವನ್ನು ನೀಗಿಸ್ಕೊಂಡು ಅನ್ಬಾರ್ದನ್ನು ಅನ್ನಿಸ್ಕೊಂಡು 27 ಲಕ್ಷನ ಅವನ ಕೈ ಕೊಟ್ಟೆ ಯಾಕೆ? ಮಗ ಮದುವೆ ಆಗಲಿ, ಉದ್ಧಾರ ಆಗಿ ಊರಾಗಲಾಗಲಿ ಅಂತ ಹೇಳಿ. ಆದರೆ ಅವನು ಹೂವಿನಂಥ ಮನಸ್ಸಿರೋ ಹೆಣ್ಣನ್ನು ಮನಸ್ಸನ್ನು ಹೊಸಕಾಕಿ ಓಡ್ ಹೋದ 27 ಲಕ್ಷ ಎತ್ಕೊಂಡು. ಅದಕ್ಕೆ ದೇವರು ಸರಿಯಾಗಿ ಕೊಟ್ಟೆ ನೋಡು ಈಗ. ಅವಳು ಯಾವಳೋ ಬಂದು ದುಡ್ಡು ಎತ್ಕೊಂಡು ಹೋದ್ಲು. ಲೇಲೇ ಮನೋಜ, ಯಾವಳು ಅವಳು ಅಂತ ಹೇಳಿದಾಗ ಅವಳ ಹೆಸರು ಹೇಳೋಕ್ಕೂ ನನಗೆ ಇಷ್ಟ ಇಲ್ಲ, ಏನೋ ಪಾಪ ನೀ ಕೇಳ್ತಿದ್ದೀಯಾ ಅಂತೇಳಿ ಹೇಳ್ತಾ ಇದ್ದೀನಿ ಛಾಯಾ ಅಂತ ಹೇಳಿ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಛಾಯಾ ಛಾಯಾ ಮಾರ್ತಂಡಿನಿ, ಆವತ್ತು ಇವನ ಕಡೆಯಿಂದ ದುಡ್ಡು ಎತ್ಕೊಂಡು ಹೋದವಳು ಇವನ ಕೈಗೆ ಇವತ್ತಿಗೂ ಸಿಕ್ಕಿಲ್ಲ, ಆ ದುಡ್ಡನ್ನು ಬಿಚ್ಚಿಲ್ಲ, ಆದರೂ ಈ ಮೋಸ್ಕರ ಬೆಳಿತಾನ ಇದ್ದಾನೆ ಅಂತ ಹೇಳಿದಾಗ, ಹೌದು ಅದೆಲ್ಲ ಹಳೆ ಕಥೆ, ಇದನ್ನ ಇಟ್ಕೊಂಡು ಈಗ ಪಿಪಿ ಹೋಗಕ್ಕೆ ಬಂದಿದ್ದೀಯ ಇಲ್ಲಿ ಅಂತೇಳಿ ಮನೋಜ ಹೇಳ್ತಾನೆ. ಸೂರ್ಯ, ಅಪ್ಪ ಇವರಿಬ್ಬರು ಮೋಸಗಾರರು ಅಪ್ಪ, ಇವ್ರು ನಂಬಬೇಡ, ಇವ್ರಿಗೆ ದುಡ್ಡು ಕೊಡಬೇಡ ಅಂತೇಳಿ ಅವಾಗ ಹೇಳಿದೆ, ನೀ ನನ್ನ ಮಾತು ಕೇಳಿದೆ ಅಪ್ಪ ಅಂತ ಅಂದಾಗ ಶಾಂತಿ, ಓ ಸರಿಯಾಗಿ ಏರ್ಸ್ಕೊಂಬಂದಿರಬೇಕು, ಹಳೇದನ್ನೆಲ್ಲ ಒದರ್ಕೊಂಡು ಕೂತಿದೀಯ, ಯಾವುದು ಅದು ಬ್ರ್ಯಾಂಡು, ಅವಳು ಯಾವಳ ಬಂದ್ಲು ದುಡ್ಡು ಎತ್ಕೊಂಡು ಹೋದ್ಲು, ಅದೆಲ್ಲರಿಗೂ ಗೊತ್ತಿರೋ ವಿಷಯ, ಈಗ್ಯಾಕೆ ಅದನ್ನ ತೆಗ್ದಿದ್ದೀಯಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ.
ಆಗ ಸೂರ್ಯ ಬಂದ್ಲು, ದುಡ್ಡು ಕಿತ್ಕೊಂಡು ಹೋದ್ಲು, ಅದು ಭಾಗ 1. ಮತ್ತೆ ಬಂದ್ಲು, ಸಿಕ್ಕಾಕೊಂಡ್ಲು, ಎಲ್ಲ ದುಡ್ಡನ್ನು ಕೊಟ್ಲು, ಅದು ಭಾಗ 2. ಇದು ಯಾವುದು ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಷಯ ಅಂತ ಹೇಳಿ ಹೇಳ್ತಾನೆ. ಆವಾಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ರಂಗನಾಥ ಏನಂದೆ ನೀನು ಅಂತ ಹೇಳಿ ಸೂರ್ಯನ ಕೇಳ್ತಾನೆ. ಆ ಛಾಯಾ ಯಾವತ್ತು ಊರಿಗೆ ಬಂದಾಯಿತು ಅಪ್ಪ, ಅವಳು ಇವಳ ಕೈಗೆ ಸಿಕ್ಕಾಕೊಂಡಿದ್ದು ಆಯಿತು, ಅಲ್ಲಿ ನಿಂತಿದ್ದಾಳಲ್ಲ ಗುಂಗ್ರಿ, ಅಷ್ಟು ದುಡ್ಡನ್ನು ವಸೂಲಿ ಮಾಡಿದ್ದು ಆಯಿತು ಅಂತ ಹೇಳಿ ಹೇಳ್ತಾನೆ. ಶಾಂತಿ ರೋಹಿಣಿ ಮತ್ತು ಮನೋಜನ ನೋಡ್ತಿರ್ತಾಳೆ. ಮನೋಜ ಇಲ್ಲ ಇಲ್ಲ ಅಮ್ಮ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇವನ ಮಾತು ನಂಬಬೇಡ ಅಂತ ಹೇಳಿ ಹೇಳ್ತಾನೆ. ಇವನು ಕುಡ್ಕೊಂಬಂದು ಮಾತಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಸೂರ್ಯ, ನಾನು ಕುಡ್ಕೊಂಬಂದಿದ್ರೆ ಯಾಕೋ ಮಾತಾಡ್ತಿದ್ದೆ ಲೊಡ್ಲೊಡ್ಕೆ, ಮೊದಲು ನಾಲ್ಕು ಬಿಗಿದು ಆಮೇಲೆ ಮಾತಾಡ್ತಿದ್ದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ರೋಹಿಣಿ ಇಲ್ಲ ಅತ್ತೆ, ಇವ್ರ ಮಾತು ನಂಬಬೇಡಿ ಅಂತ ಹೇಳಿದಾಗ ಶಾಂತಿ, ಇವನ ಮಾತು ನಾನು ಯಾಕೆ ನಂಬಲಿ ಅಮ್ಮ, ನೀ ಸುಮ್ಮನೆ ಇರು ಅಂತೇಳಿ ಸೂರ್ಯಗೆ ಹೇಳ್ತಾಳೆ. ಯಾಕೋ ಕತೆ ಕಟ್ತಿದ್ದೀಯಾ ಇವ್ರ ವಿರುದ್ಧ ಅಂದಾಗ, ನಾನೇ ಕತೆ ಕಟ್ಟಲೆ ಸಕ್ಕರೆ, ಇವರು ಬಾಯಿ ಬಿಟ್ಟರೆ ಸುಳ್ಳು, ಕೈ ಎತ್ತಿದರೆ ಮೋಸ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಲೇ ನಾನ್ಯಾಕೋ ಸುಳ್ಳು ಹೇಳಿ, ಇದೆಲ್ಲ ಕಟ್ಕತೆ ನೀನು ಹೇಳ್ತಾ ಇರೋದು, ಹತ್ತತ್ರ ನನ್ನ ಛಾಯೆ ನೋಡಿ 1.5 ವರ್ಷ ಆಯಿತು ಅಂದಾಗ, ಹಾಂ ಕಟ್ಕತೆ ಅಂತ ಹೇಳಿ ಸೂರ್ಯ, ಅಮ್ಮ ಛಾಯಮ್ಮ ನಿನ್ನ ಎಡಗಾಲಿಟ್ಟು ಈ ಮನೆ ಒಳಗೆ ಬಾರಮ್ಮ, ನೀನು ಬರ್ತಿದ್ದಂಗೆ ಈ ಗುಂಗ್ರಿ ಬಾಳಲ್ಲಿ ಸುನಾಮಿ ಏಳಬೇಕು ಅಂತ ಹೇಳಿ ಛಾಯನ್ನ ಕೂಗ್ತಾನೆ. ಆವಾಗ ಛಾಯಾ ಮನೆ ಒಳಗಡೆ ಬರ್ತಾಳೆ. ಆವಾಗ ಶಾಂತಿ, ಲೇ ಯಾರೋ ಇವಳು ಅಂತ ಅಂದಾಗ ಸೂರ್ಯ, ನಿಮ್ಮ ಸುಪುತ್ರನ ಜೊತೆಗೆ ಹಲವು ವರ್ಷ ಲಿವಿಂಗ್ ಟುಗೆದರ್ ಎನ್ನುವ ಅಭೂತಪೂರ್ವವಾದ ರಿಲೇಷನ್ಶಿಪ್ಪನ್ನು ಬೆಳೆಸಿಕೊಂಡು ಅವನನ್ನು ಬಳಸಿಕೊಂಡು ನಮ್ಮಪ್ಪನ ದ್ರವ್ಯಗಳಿಂದ ತಾನೂ ಬೆಳೆದುಕೊಂಡು ಇವನ ಬಾಳಲ್ಲಿ ಬೆಳದಿಂಗಳಾಗಿ ಬಂದು ಹೋದಂತಹ ಛಾಯಾ. ಆವಾಗ ಶಾಂತಿ, ನೀನೇನೆ ಛಾಯಾ, ನಮ್ಮ ಯಜಮಾನ್ರ ದುಡ್ಡನ್ನು ಹೊತ್ಕೊಂಡು ಹೋದವಳು ಅಂತ ಹೇಳಿ ಹೇಳ್ತಾಳೆ. ರಂಗನಾಥ, ಏನಮ್ಮ ಛಾಯಾ ಅಂದರೆ ನೀನೇನ ಅಂದಾಗ, ಹ್ಞೂ ಅಂಕಲ್. ಏನಮ್ಮ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಲ್ಲ, ಪ್ರೀತಿ ಮಾಡಿದ ಮೇಲೆ ಯಾಕಮ್ಮ ಮೋಸ ಮಾಡಿದೆ ಅಂತ ಹೇಳಿ ರಂಗನಾಥ ಕೇಳ್ತಾನೆ. ಆವಾಗ ಛಾಯಾ ಹೇಳ್ತಾಳೆ, ಅಂಕಲ್ ನನಗೆ ಮೋಸ ಮಾಡಬೇಕು ಅಂತ ಏನೂ ಇರಲಿಲ್ಲ, ಅಲ್ಲಿವರೆಗೂ ನಾನು ಮನೋಜ ಹೋಗಬೇಕು ಅಂತಲೇ ಇದ್ವಿ, ಮನೋಜ ಕೊನೆ ಕ್ಷಣದಲ್ಲಿ ನನಗೆ ಮೋಸ ಮಾಡ್ತಾನೆ ಅಂತ ಗೊತ್ತಾಯಿತು. ಆವಾಗ ತಂದೆ ತಾಯಿಗೆ ಮೋಸ ಮಾಡೋನು ನನಗೆ ಮೋಸ ಮಾಡಲ್ವಾ ಅಂತೇಳಿ ಗೊತ್ತಾಯಿತು, ಹಾಗಾಗಿ ನಾನು ಅವನಿಗೆ ಮೋಸ ಮಾಡಿ ಹೋದೆ ಅಂಕಲ್ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಮನೋಜ ನಾಟಕ ಶುರು ಮಾಡ್ಕೊಂಡು ಕೊಡು ಕೊಡು ನಮ್ಮ 30 ಲಕ್ಷ ಅಂತೇಳಿ ಡ್ರಾಮಾ ಮಾಡ್ತಾರೆ. ಆವಾಗ ಛಾಯಾ ಇಲ್ಲಿ ಕೊಡ್ಲಾ ಪೊಲೀಸ್ ಸ್ಟೇಷನಲ್ಲಿ ಕೊಡ್ಲಾ ಅಂತೇಳಿ ಕೇಳ್ತಾಳೆ. ಮತ್ತು ತಾನು ಅಮೌಂಟನ್ನು ಬಡ್ಡಿ ಸಮೇತ ಕೊಟ್ಟಿರೋದ್ರ ಬಗ್ಗೆ ಪ್ರೂಫ್ ತೋರಿಸ್ತಾಳೆ. ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ, ನೀವು ಅಂದ್ಕೊಂಡಿರೋಷ್ಟು ಸುಲಭ ಇಲ್ಲ ಈ ಹೆಣ್ಣು. ಅವತ್ತು ಪಾರ್ಲರ್ಗೆ ಅಂತೇಳಿ ಸೂರ್ಯ ನನ್ನ ಕರ್ಕೊಂಡು ಹೋಗಿದ್ದ, ಅಲ್ಲಿ ನನ್ನನ್ನು ಲಾಕ್ ಮಾಡಿ ಅಮೌಂಟನ್ನು ಇಸ್ಕೊಂಡ್ರು ಇವರು. ಮನೋಜ್ ಒಬ್ಬ ಇದ್ದಿದ್ರೆ ನನ್ನ ಕಡೆಯಿಂದ ಏನೂ ಮಾಡೋಕ್ಕಾಗ್ತಿರಲಿಲ್ಲ, ಆದರೆ ಇಲ್ಲಿ ನಿಂತಿದ್ದಾಳ ಈ ಹೆಣ್ಣು ಸಾಮಾನ್ಯದವಳಲ್ಲ, ನೀವು ಅಂದ್ಕೊಂಡಂಗಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಎಲ್ಲ ಸತ್ಯ ತಿಳಿದ ಮೇಲೆ ನಾನಿನ್ನೂ ಹೋಗ್ಬೋದಾ? ಆಮೇಲೆ ಸಾರಿ ಕೇಳ್ತಾಳೆ ಎಲ್ಲರ ಹತ್ರ. ಆವಾಗ ಸರಿ ಅಮ್ಮ ನೀನು ಹೋಗು ಅಂತ ಹೇಳಿ ಛಾಯನ್ನ ಕಳಿಸ್ತಾರೆ. ಆವಾಗ ರವಿ ಮನೋಜನ್ಗೆ, ಏ ಮನೋಜ ನೀನು ಪೆದ್ದ ಅಂತ ತಿಳ್ಕೊಂಡಿದ್ವಲ್ಲ, ತೂ ನಿನ್ನ ಅಂತ ಹೇಳಿ ಹೇಳಿದಾಗ ಶ್ರುತಿ ಕೂಡ, ಅಲ್ಲ ರೋಹಿಣಿಯವರೇ, ನೀವು ದುಡ್ಡು ತೊಗೊಂಡಿದ್ದಲ್ಲದೆ ನಮ್ಮಪ್ಪ ಕೊಟ್ಟಿದ್ದು ನಮ್ಮಪ್ಪ ಕೊಟ್ಟಿದ್ದು ಅಂತ ಹೇಳಿ ಮೋಸ ಮಾಡಿದ್ರಲ್ಲ ಅಂತೇಳಿ ಶ್ರುತಿ ಹೇಳ್ತಾಳೆ. ಆಗ ರಂಗನಾಥ, ನನ್ನ ಮನೆ ನನ್ನ ಮಕ್ಕಳು ಅಂತೇಳಿ ನಾ ಎಷ್ಟೆಲ್ಲ ಮಾಡಿದೆ, ನನ್ನ ಮನೇಲಿ ನನಗೆ ಮೋಸ, ಮನೋಜ ನೀನು ಹಿರಿ ಮಗ ಅಂತೇಳಿ ನೀ ಕೇಳಿದ್ದೆಲ್ಲ ಕೊಟ್ಟೆ, ನೀ ಕೇಳಿದ್ದೆಲ್ಲ ಕೊಡಿಸಿದೆ, ಯಾಕೋ ಈ ಥರ ಮೋಸ ಮಾಡಿದೆ, ದೇವರೇ ಯಾಕೆ ನನ್ನ ಮಗಗೆ ಮೋಸ ಮಾಡಿದೆ ಅಂತ ಹೇಳ್ತಾ ಇದ್ದೆ, ಆದರೆ ನೀನೇ ಮೋಸ ಮಾಡಿದೆ, ಹಾಗಾಗಿ ನಿನಗೆ ಸರಿಯಾಗಿದೆ ಅಂತ ಹೇಳಿ ಮನೋಜನ್ಗೆ ರಂಗನಾಥ ಹೊಡಿತಾನೆ. ಆವಾಗ ಸೂರ್ಯನಿಗೆ ಬೆಲ್ಟ್ ತೊಗೊಂಬರಕ್ಕೆ ಹೇಳ್ತಾನೆ. ಶಾಂತಿ ಆ ಬೆಲ್ಟನ್ನು ಇಸ್ಕೊಂಡು ರೋಹಿಣಿ ಮನೋಜ್ ಹತ್ರ ಹೋಗ್ತಾಳೆ. ಆವಾಗ ಮನೋಜ, ಅಮ್ಮ ನಂದೇನು ತಪ್ಪಿಲ್ಲ ಅಮ್ಮ, ಎಲ್ಲ ರೋಹಿಣಿನೇ ಹೇಳಿದ್ದು, ರೋಹಿಣಿನೇ ಆ ಥರ ಮಾಡೋಕ್ಕೆ ಹೇಳಿದ್ದು ಅಮ್ಮ, ನನಗೆ ಹೊಡಿಬೇಡ ಅಮ್ಮ ಅಂತ ಕಾಲು ಹಿಡ್ಕೊತಾನೆ. ಆವಾಗ ಶಾಂತಿ ಮನೋಜನ್ನ ಬಿಟ್ಟು ರೋಹಿಣಿ ಹತ್ರ ಹೋಗಿ, ನಾನೇನೇ ಮಾಡಿದ್ದೆ ನಿನಗೆ, ಮಗಳಿಗಿಂತ ಹೆಚ್ಚಾಗಿ ಕಂಡಿದ್ದಲ್ಲ ನಿನ್ನ ನಾನು, ಎಲ್ಲಿ ನಕ್ಕರೆ ಮೂತು ಉದುರ್ತವೆ, ಓಡಾಡಿದರೆ ಕಾಲು ಸವಿತಾವೆ ಅಂತೇಳಿ ನಿನ್ನ ಮಗಳಿಗಿಂತ ಹೆಚ್ಚಾಗಿ ಕಂಡಿದ್ದಲ್ಲ, ನಾನೇನೇ ಅನ್ಯಾಯ ಮಾಡಿದ್ದೆ ನಿನಗೆ, ನಮ್ಮ ಯಜಮಾನ್ರ ದುಡ್ಡನ್ನು ನೀನು ತಗೊಂಡು ಮೋಸ ಮಾಡಿದ್ದಲ್ಲ ಅಂತ ಹೇಳಿ ರೋಹಿಣಿಗೆ ಚೆನ್ನಾಗಿ ಬಾರಿಸ್ತಾಳೆ ಬೆಲ್ಟಿಂದ. ಆವಾಗ ರಂಗನಾಥ, ಬೇಡ, ಹೆಣ್ಮಕ್ಳ ಮೇಲೆ ಕೈ ಮಾಡಬೇಡ ಅಂತ ಹೇಳಿದಾಗ ಶಾಂತಿ ಯಾರ ಮಾತನ್ನು ಕೇಳದೆ ರೋಹಿಣಿಗೆ ಚೆನ್ನಾಗಿ ಬಾರಿಸ್ತಿರ್ತಾಳೆ. ರೋಹಿಣಿ ಬೆಲ್ಟನ್ನು ಹಿಡ್ಕೊಂಡು ಎದುರು ಉತ್ತರ ಕೊಡ್ತಾಳೆ. ನಿನ್ನ ಮಗ ಪ್ರಯೋಜಕ, ನಿನ್ನ ಮಗ ದಂಡಪಿಂಡ, ನಿನ್ನ ಮಗ ಉಂಡು ಮನೆಯಲ್ಲಿ ಕೂತಿರ್ತಿದ್ದ ಅಂತ ಹೇಳಿ ಅನ್ಸ್ಕೋಬೇಕಾದ್ರೆ ನನಗೆ ಎಷ್ಟೋ ಅವಮಾನ ಆಗ್ತಾ ಇತ್ತು, ಅದಕ್ಕೆ ನಾನು ಬಳಸ್ಕೊಂಡೆ ಅಂತ ಹೇಳಿದಾಗ ನನ್ನ ಹತ್ರ ಕೊಡಬೇಕಾಗಿತ್ತು ದುಡ್ಡನ್ನು, ನಾನು ಅವನಿಗೆ ಹೇಳ್ತಿದ್ದೆ ಅಂತ ಹೇಳಿದಾಗ ನೀವೇನು ಮಾಡ್ತಿದ್ರಿ, ನಿಮ್ಗೆ ಒಬ್ಬರ ಮಕ್ಕಳು ಮೂವರು ಮಕ್ಕಳು ಅಂತ ಹೇಳಿ ಸಮಜಾಯಿಷಿ ಕೊಡ್ತಿರ್ತಾಳೆ. ಆವಾಗ ಶಾಂತಿ ಯಾರ ಮಾತನ್ನು ಲೆಕ್ಕಕ್ಕೆ ತಗೊಳ್ಳದೆ ಮತ್ತೆ ಬಾರಿಸ್ತಿರ್ತಾಳೆ. ಆವಾಗ ಮೀನಾ ಬಂದು ಶಾಂತಿ ಕೈನ ಹಿಡ್ಕೊತಾಳೆ. ಅತ್ತೆ ಇನ್ನೂ ಒಂದು ಹೊಡೆತನ ರೋಹಿಣಿ ಮೇಲೆ ಹೊಡೆದ್ರೆ ಚೆನ್ನಾಗಿರಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಬಿಡಿ ಕೈನ ಅಂತ ಹೇಳಿ ಅವಳು ಮತ್ತೆ ಹೊಡೆಯಕ್ಕೆ ಹೋಗ್ತಾಳೆ. ಆವಾಗ ಮೀನಾ ಕೈ ಬಿಡಲ್ಲ. ಆವಾಗ ನೀವು ಮತ್ತೊಬ್ಬರ ಹೆಣ್ಮಕ್ಳ ಮೇಲೆ ಹೊಡೆಯೋ ಅಧಿಕಾರ ಇಲ್ಲ ಅತ್ತೆ, ಯಾವ ಅಧಿಕಾರದ ಮೇಲೆ ಅವಳಿಗೆ ಹೊಡಿತಿದ್ದೀರ ನೀವು? ಒಂದು ಕೈ ಕೂಡಿದರೆ ಚಪ್ಪಾಳೆ ಆಗಲ್ಲ ಅತ್ತೆ, ನಿಮ್ಮ ಮಗ ಅವನು ಸೇರಿ ತಪ್ಪು ಮಾಡಿರ್ತಾನೆ, ಅವನು ಹೇಳ್ದೆ ಈ ತಪ್ಪನ್ನ ಅವರೊಬ್ಬರೇ ಮಾಡೋಕ್ಕಾಗಿರಲ್ಲ, ಹೆಂಡತಿ ಹೊಡಿತಾ ಇದ್ದರು ಸುಮ್ಮನೆ ನಿಂತ್ಕೊಂಡಿದ್ದಾನೆ ಅಂತ, ನೀವು ಹೊಡೀರಿ ನಿಮ್ಮ ಅತ್ತೆ ನಿಮ್ಮ ಮಗಗೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಅವನು, ಏ ಯಾಕೆ ಹೆಂಗಿದೆ ನನಗೆ ಹೊಡಿ ಅಂತ ಹೇಳ್ತಿದೆಯಲ್ಲ ಅಂತ ಅಂದಾಗ, ಥೂ ನೀನು ಒಬ್ಬ ಗಂಡಸ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ಹೆಂಡ್ತಿಗೆ ಹೊಡಿತಾ ಇದ್ರು ನೋಡ್ಕೊಂಡು ನಿಂತಿದೆಯಲ್ಲ ಅಂತ ಹೇಳಿ ಆವಾಗ ಮನೋಜನಿಗೆ ಒಗಿತಾಳೆ. ಶಾಂತಿ, ಮನೋಜ ಎಲ್ಲರೂ ಶಾಕ್ ಆಗ್ತಾರೆ. ರೋಹಿಣಿ ಕೂಡ ಶಾಕ್ ಆಗ್ತಾಳೆ. ರೋಹಿಣಿ ಪರವಾಗಿ ಮೀನಾ ಮನೆಯಲ್ಲಿ ನಿಂತ್ಕೊತಾಳೆ. ಆವಾಗ ಶಾಂತಿ, ನಾನು ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದೆ ನನ್ನ ಮಗನ್ನ, ನೀನು ಸಾಕಿದ್ದ ನನ್ನ ಮಗನ್ನ, 25 ವರ್ಷ ನಾನು ಜೋಪಾನ ಮಾಡಿದ್ದೆ ಅಂತ ಹೇಳಿ ಹೇಳ್ತಾಳೆ. ಮನೆಯಲ್ಲಿ ರಣರಂಗನೇ ಶುರುವಾಗುತ್ತೆ. ಆವಾಗ ರಂಗನಾಥ ಎಲ್ಲರನ್ನೂ ನಿಮ್ಮ ನಿಮ್ಮ ರೂಮಿಗೆ ಹೋಗಿ ಅಂತ ಹೇಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ರೋಹಿಣಿ ಮನೋಜ್ ಮಧ್ಯೆ ಬಿರುಕುಂಟಾಗುತ್ತಾ, ಅವರಿಬ್ಬರು ದೂರ ಆಗ್ತಾರಾ ಅಂತೇಳಿ ಕಾದು ನೋಡೋಣ. Thanks for watching. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you again. Thanks for watching.